ಹಾಂ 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 ಇಲ್ಲ.
ಓದ್ತೀರೇನು ಸರ್?
ಬಂಧುಗಳು ನಮಸ್ಕಾರ, ನಾನು Shivananda Yadalli, K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಆ ಕೇಸಿನ ಕುರಿತು ಒಂದಿಷ್ಟು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೀವಿ. ಸರ್, ಈ ಮನವಿಯನ್ನು ಕೊಟ್ಟಿದ್ದೀವಿ. ನಮ್ಮ ಜೊತೆಯಲ್ಲಿ ದೇಸಾಯಿ ಸರ್ ಇದ್ದಾರೆ. ಆ ಚುನಾವಣೆ ಸಂದರ್ಭದಲ್ಲಿ ಈಗ ಸಾಕಷ್ಟು ಅಧಿಕಾರಿ ವರ್ಗದವರು ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಇವರು ದೇಸಾಯಿ ಸರ್ಗೆ ಏನಪ್ಪ ಅಂದ್ರೆ ನಾವು ಸಿರಾಸ್ತಾರ ಇರ್ತಕ್ಕಂಥ ದೇಸಾಯಿ ಸರ್ಗೆ ಮನವಿಯನ್ನು ಕೊಡ್ತಿದ್ವಿ. ಆ ಮನವಿ ಪತ್ರ ಕುರಿತು ಏನಪ್ಪ ಅಂದ್ರೆ ಅವರಷ್ಟು ಅದನ್ನ ಓದಿ ಹೇಳ್ತಾರೆ.
ಯಾವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ
ಕೇಳಿಸ್ತಾರೆ ಅದನ್ನ ನೀವು ಹೇಳ್ತಾರೆ ಅಷ್ಟೇ.
ಸಮಿತಿಯ ಅಧ್ಯಕ್ಷರುಗಳೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ತಾವೇನು ಒಂದು ಈ ಮನವಿ ಕೊಟ್ಟಿದ್ದೀರಿ ಅದನ್ನು ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಅದನ್ನು ತಾವು ಏನು ಮುಖ್ಯಮಂತ್ರಿಗಳಿಗೆ ಕಳಿಸೋಕೆ ಕೊಟ್ಟಿದ್ದೀರಿ ಲೆಟ್ರ್, ಅದನ್ನು ತಾವು ಕಳಿಸ್ತೇವೆ ಅಂತ ಹೇಳ್ತೇವೆ.
ಹ್ಮ್ ಸರಿ, ಹಾಂ, ಒಳ್ಳೇದು.
ಧನ್ಯವಾದ.
ಹಾಂ ಬಂಧುಗಳೇ, ನಾ ಈ ವಿಚಾರವನ್ನ ಕುರಿತು ನಾನು ಒಂದಿಷ್ಟು ವಿಚಾರಗಳನ್ನ ತಮ್ಮ ಜೊತೆ ಮಾತಾಡಬೇಕು. ಯಾಕಂದ್ರೆ ಆ ಈಗ ಇಡೀ ರಾಜ್ಯದಲ್ಲಿ ನಡೀತಕ್ಕಂಥ ಈ ಪ್ರಕರಣವನ್ನ ಆ ತಾವೆಲ್ಲ ಗಂಭೀರವಾಗಿ ಆ ಪರಿಗಣಿಸುವಂಥದ್ದು. ಇದು ಬಹಳಷ್ಟು ದಿನದ ಹಿಂದೆ ನಡೆಯ ನಡೀತಕ್ಕಂಥ ವಿಚಾರ. ಆ ಇಡೀ ಆ ಕರ್ನಾಟಕವನ್ನೇ, ಅದು ಕರ್ನಾಟಕದ ಹೆಸರನ್ನ ಇಡೀ ದೇಶ ಮಟ್ಟದಲ್ಲಿ ಏನಪ್ಪಾ ಅಂದ್ರ ಕೆಡಿಸುವಂತ ವಿಚಾರವನ್ನ ಈ ಏನು ಆ ಜೆ ಡಿ ಎಸ್ ಅಪ್ಪ ಮಕ್ಕಳ ಪಕ್ಷ ಕೆಲಸವನ್ನ ಮಾಡಿದೆ. ಇದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರ ಆ ಕೇವಲ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಭರವಸೆ, ಪ್ರಜ್ವಲ್ ರೇವಣ್ಣ ಮುಖ ನೋಡಿ ಯಾರು ಓಟನ್ನು ಹಾಕಿಲ್ಲ. ಈ ನಾಡಿನ ಮಣ್ಣಿನ ಮಗ ಅನ್ಸ್ಕೊಂಡಂತ ದೇವೇಗೌಡರು ಅವರು ಏನು ಈ ದೇಶದ ಪ್ರಧಾನ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆದ್ರು ಅನ್ನುವಂಥ ವಿಚಾರಕ್ಕೆ ಮತ್ತು ಈ ಕರ್ನಾಟಕದ ಹೆಸರನ್ನ ಒಂದು ಮಟ್ಟಕ್ಕೆ ದೇಶದಲ್ಲಿ ಬೆಳೆಸಿರು ಅನ್ನುವಂಥ ವಿಚಾರಕ್ಕೆ ಹಾಸನದ ಜನತೆ ಆ ರೇ ಪ್ರಜ್ವಲ್ ರೇವಣ್ಣರವರನ್ನ ಆ ಲೋಕ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಿ ಕಳಿಸಿದ್ರು. ಆದರೆ ಪ್ರಜ್ವಲ್ ರೇವಣ್ಣರವರು ಏನಪ್ಪಾ ಅಂದ್ರೆ ಇಡೀ ಹೆಣ್ಣು ಕುಲಕ್ಕೆ ಅವಮಾನ ಮಾಡುವಂತದ್ದು ಕೆಲಸವನ್ನ ಇಡೀ ಸರಿಸುಮಾರು ಲೆಕ್ಕ ಇಲ್ಲದಷ್ಟು ಹದಿನೆಂಟುನೂರ ತೊಂಬತ್ತಾರು ಹೆಣ್ಣು ಮಕ್ಕಳನ್ನಪ್ಪ ಅಂದ್ರ ಸೆಕ್ಸುವಲ್ ಆಗಿ ಬಳಸಿಕೊಂಡು ಅವ್ರಿಗೆ ಹರಾಸ್ಮೆಂಟ್ ಮಾಡಿ ಅವರು ಏನು ಅಂತಾರೆ ಖಾಸಗಿ ಬದುಕನ್ನ ತನ್ನ ಮೊಬೈಲಲ್ಲೇ ಸೆರೆ ಹಿಡ್ಕೊಂಡು ಇಷ್ಟು ಕಾಮುಕ ಪಿಶಾಚಿಯನ್ನ ಹಾಸನದ ಜನತೆ ಗೊತ್ತಿಲ್ಲದೆ ಚುನಾವಣೆ ಮತ ಹಾಕಿಬಿಟ್ರಲ್ಲ ಅನ್ನುವಂಥ ನೋವಿನ ಸಂಗತಿ. ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಹೊಳೆ ನರಸೀಪುರ ಮತ್ತು ಆ ಹಾಸನದಲ್ಲಿ ನಮ್ಮ ಪಕ್ಷದಿಂದ ಕೆ ಆರ್ ಎಸ್ ಪಕ್ಷದಿಂದ ಆ ಎರಡು ನಾವು ಎಫ್ I R ಗಳನ್ನ ದಾಖಲಿಸಿದ್ವಿ. ಪೊಲೀಸ್ ಇಲಾಖೆಯವರು ಕೇಸ್ನಲ್ಲಿ ಏನಪ್ಪಾ ಅಂದ್ರೆ ಅವರು ಹಾಕೊಂಡಿದ್ದಾರೆ ಏನಂದ್ರೆ ತ್ರೀ not six ಮತ್ತು ಏನಪ್ಪಾ three nought five three nought five ದಲ್ಲಿ ಎ ಮತ್ತು ಡಿ ಸೆಕ್ಷನ್ಗಳಲ್ಲಿ ಹಾಕೊಂಡಿದ್ದಾರೆ. ಆಮೇಲೆ ಫೈವ್ not six ಮತ್ತು ಸಿ ಆರ್ ಪಿ ಸಿ ಅಂಡರ್ದಲ್ಲಿ five nought six five nought six ಮತ್ತು ಫೈವ್ not ten ಹಾಕಿದ್ದಾರೆ. ಅಂದ್ರೆ ಸಾಮಾನ್ಯ ಶಿಕ್ಷೆ ಆಗ್ಬೇಕು ಆತನಿಗೆ, ಯಾವುದೇ ತರ ತೊಂದರೆ ಆಗ್ಬಾರ್ದು. ಯಾಕೆ ಲೋಕಸಭಾ ಅಭ್ಯರ್ಥಿ ಆತ, ದೊಡ್ಡ ಕುಳ, ಭ್ರಷ್ಟ ಕುಳ, ಹೆಣ್ಮಕ್ಳು ಯಾರೇ ಮನಿ ಹೆಣ್ಮಕ್ಳು ಹಾಳಾದ್ರ ಪರವಾಗಿಲ್ಲ, ಬಡವ್ರ ಮನಿ ದುಡಿತಕ್ಕಂಥ ಹೆಣ್ಮಕ್ಳಲ್ಲಿ ಮಧ್ಯಮ ವರ್ಗದವರು, ಸರ್ಕಾರಿ ಅಧಿಕಾರಿ ನೌಕರಸ್ಥರು, ರಾಜಕಾರಣಿಗಳು ಇರ್ತಕ್ಕಂಥ ಹೆಣ್ಮಕ್ಳಾಗಲಿ, ನಮ್ಮ ಮನೆ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳಾಗಲಿ, ನೌಕರಿಯಾಗಿ ಏನಪ್ಪಾ ಅಂದ್ರೆ ವರ್ಗಾವಣೆಗೋಸ್ಕರ ಬಂದಂತ ಹೆಣ್ಮಕ್ಳಾಗಲಿ, ಸಾಕಷ್ಟು ಜನರ ಮೇಲೆ ಆತ ಏನಪ್ಪಾ ಅಂದ್ರೆ ಲೈಂಗಿಕ ಶೋಷಣೆಯನ್ನು ಮಾಡಿದಾನೆ. ಆತ ಅಲ್ಲ, ಅಪ್ಪನ ಮೇಲೆ ಸುಟಕ್ಕೆ ಇವು ಕೇಸ್ಗಳಿದಾವ. ರೇವಣ್ಣ ಅದಲ್ಲ, ರೇವಣ್ಣನ ಕಚ್ಚಾರಕ ರೇವಣ್ಣ ಆತ ಅನ್ಕಂತಾರೆ, ಲಿಬಿಕೆ ರೇವಣ್ಣ ಅಲ್ಲ, ಕಚ್ಚಾರಕ ರೇವಣ್ಣ ಆತ.
ರೇವಣ್ಣ ಕುಮಾರಸ್ವಾಮಿನ ಮನಸ್ಸಲಕ್ಕೆ ಈ ಸಿದ್ದರಾಮಯ್ಯ ಏನಪ್ಪ ಅಂದ್ರೆ ಅಸ್ತ್ರವಾಗಿ ಬಳಸ್ಕೊಂಡು ರೇವಣ್ಣ ರೇವಣ್ಣ ದೋಸ್ತಿ ಚೆನ್ನಾಗೈತಿ, ಅವನ ಜೊತೆ ದೋಸ್ತಿ ಚೆನ್ನಾಗೈತಿ. ಹಾಗಾಗಿ ಏನಪ್ಪ ಅಂದ್ರೆ ಇವರ ರಾಜಕಾರಣಕ್ಕೆ ಬಡತನದ ಬಡತನದ ಮೂಲದಿಂದ ಬಂದಂತ ಸರ್ಕಾರಿ ನೌಕರಿ ಮಾಡತಕ್ಕಂಥ ಹೆಣ್ಣು ಮಕ್ಕಳ ಶೋಷಣೆ ಮಾಡೋದಾಗ್ಲಿ ಅಥವಾ ಒಂದೇನೋ ಬದುಕನ್ನು ಕಟ್ಕೋಬೇಕಂತ ಹೇಳಿ ಮಧ್ಯಮ ವರ್ಗದ ಹೆಣ್ಣು ಮಕ್ಕಳ ಶೋಷಣೆ ಮಾಡಿದ್ದೈತಿಲ್ಲ, ಇದು ಮಾನಗೇಡಿನ ಸಂಗತಿ ಆಗೈತಿ ಅನ್ನುವಂಥ ವಿಚಾರ. ಅದಲ್ಲದೆ ರಾಜ್ಯ ಸರ್ಕಾರ ಈ ವಿಚಾರವನ್ನ ಎಲ್ಲೆಂದರಲ್ಲಿ ಸಿಡಿಗಳು ಹರಿದಾಡ್ತವೆ ರೇವಣ್ಣನ ಬಗ್ಗೆ, ಇದೆಲ್ಲವೂ ಗೊತ್ತಿದ್ರು ಸಟಕೆ ಸರ್ಕಾರ ನಾವು ಕೆ ಆರ್ ಎಸ್ ಪಕ್ಷವರು ಕೇಸ್ ಮಾಡಿದ ಮೇಲೆ ಇವನ್ನ ಕಾಂಗ್ರೆಸ್ ಸರ್ಕಾರದ ಮರ್ಯಾದೆ ಉಳಿಬೇಕು, ರಾಜ್ಯ ಸರ್ಕಾರ ಮರ್ಯಾದೆ ಉಳಿಬೇಕು ಅಂತ ಹೇಳಿ ಇವರು ವಿಶೇಷ ತನಿಖಾ ದಳ ಅದ ನೇಮಕ ಮಾಡ್ತಾರೆ. ಆಮೇಲೆ ಎಸ್ ಐ ಟಿಯನ್ನ ನೇಮಕ ಮಾಡ್ತಾರೆ ಅವರು. ಯಾಕಂದ್ರೆ ಮುಗಿಗೆ ತುಪ್ಪ ಒರೆಸ್ಬೇಕು ಅಂತೇಳಿ. ಎಸ್ ಐ ಟಿ ಕೆಲಸ ಮಾಡೋದಲ್ಲಿ ಮುಖ್ಯಮಂತ್ರಿ ಅಧೀನದಲ್ಲಿ ಕೆಲಸ ಮಾಡ್ತೈತಿ. ಇಬ್ರು ಎಸ್ ಪಿಗಳು ಒಂದ್ ಐದು ಜನ ಡಿ ಎಸ್ ಪಿ ಇಟ್ಕೊಂಡು ಮಾಡ್ತಾರೆ. ಎಲ್ಲ ವರದಿನ ಮುಖ್ಯಮಂತ್ರಿ ಕೊಡ್ತಾರೆ, ಮುಖ್ಯಮಂತ್ರಿ ಅಲ್ಲೇ ನುಂಗಿ ಗುಳುಂಗ್ ಅಂತ ಅಂತಿರ್ತಾರೆ. ಇದು ಎಸ್ ಐ ಟಿ ಕೆಲಸ ಇರ್ತೈತಿ. ಯಾಕಂದ್ರೆ ಎಸ್ ಐ ಟಿ ಹೇಳ್ತೈತಿ ಅಂದ್ರೆ ಎಸ್ ಐ ಟಿ ಏನಪ್ಪಾ ಅಂದ್ರೆ ನಾವು ಲೈಂಗಿಕ ಶೋಷಣೆಗೆ ಒಳಪಟ್ಟಂತ ಹೆಣ್ಣು ಮಕ್ಕಳಿಗೆ ಏನಪ್ಪಾ ಅಂದ್ರೆ ಅದ್ ತನಿಖೆ ಕೆಲವೊಂದು ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ಬೇಕಾದ್ರೆ
ಇನ್ನೂವರೆಗೂ ಎಷ್ಟು ಕಮಿಷನ್ ಕುಂದಿರ್ಸಾರಲ್ಲ, ಯಾರಿಗೂ ಶಿಕ್ಷೆ ಆಗಿಲ್ಲ.
ಆ ಇಲ್ಲ ಆಗಿಲ್ಲ. ಎಸ್ ಎಸ್ ಐ ಟಿಯಿಂದ ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ಎಷ್ಟು ತನಿಖೆ ಆಗ್ಯಾವ, ಎಷ್ಟು ಜನಕ್ಕೆ ಏನಪ್ಪ ಶಿಕ್ಷೆ ಆಗೈತಿ. ಹಾಗಾಗಿ ಇದ್ರ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಆಮೇಲೆ ಸ್ವತಃ ಏನಪ್ಪಾ ಅಂದ್ರೆ ರೇವಣ್ಣ ನೆನಪಲ್ಲಿ ಯಾರು ಪ್ರಜ್ವಲ್ ರೇವಣ್ಣ ಮೇಲೆ ಇಂಥ ಒಂದು ಹಗರಣ ನಡೆದ ಮೇಲೆ ಅದ್ರ ಜೊತೆಗೆ ಪ್ರಜ್ವಲ್ ರೇವಣ್ಣ ಜರ್ಮನಿಗೆ ತಪ್ಸ್ಕೊಂಡು ಹೋಗ್ಲಕ್ಕ ಸಹಾಯ ಮಾಡಿದಂತ ಇದೇ ಮಾನಗೇಡಿ ಅಧಿಕಾರಿಗಳೇನೆ ಮಾಡಿದ್ದು. ಯಾಕಂದ್ರೆ ಈ ಏನು ಆಡಳಿತ ಅಂತಕ್ಕಂಥ ರಾಜಕಾರಣಿಗಳ ಮಾತನ್ನ ಕೇಳಿ ಪ್ರಜ್ವಲ್ ರೇವಣ್ಣ ರಾತ್ರಿ ರಾತ್ರಿ ಏನಪ್ಪಾ ಅಂದ್ರ ಜರ್ಮನಿ ದೇಶಕ್ಕೆ ಓಡಿ ಹೋಗ್ಲಕ್ಕ ಅವಕಾಶಮಾನ ಯಾರು ಮಾಡಿಕೊಟ್ರು? ಹಾಗಾದ್ರೆ ಅದೇ ಬಡತನದಲ್ಲಿದ್ದಂತ ಯಾರು ಮಧ್ಯಮ ವರ್ಗದವ್ರು ಯಾರಾದ್ರೂ ಏನಾದ್ರು ಮಾಡಿದ್ರೆ ಕೋಮ ಬಣ್ಣವನ್ನು ಹಚ್ಚಿ ಅದಕ್ಕೆ ಗದ್ದಲ ಎಬ್ಬಿಸಿ ನೂರೆಂಟು ಮಾಡ್ತಿರ್ತೀರಿ. ಬಟ್ ಪ್ರಜ್ವಲ್ ರೇವಣ್ಣ ಜರ್ಮನ್ ದೇಶಕ್ಕೆ ಓಡಿ ಹೋಗ್ಲಿಕ್ಕೆ ಸಹಾಯವನ್ನ ಮಾಡಿ ಆತನ ಓಡಿಸಿ ಎಸ್ ಐ ಟಿಯನ್ನ ನೇಮಕ ಮಾಡಿ, ಅಂದ್ರೆ ಜನರಿಗೆ ಏನಪ್ಪಾ ಅಂದ್ರೆ ನಾವು ಏನು ನಿಮ್ ಪರವಾಗಿ ಇದೀವಿ ಅಂತೇಳಿ ಮೂಗಿಗೆ ತುಪ್ಪ ಒರೆಸುವ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಹಾಗಾಗಿ ರಾಜ್ಯ ಸರ್ಕಾರದ ಮೇಲೆ ಆ ನಮಗೆ ಏನಪ್ಪಾ ಅಂದ್ರ ಭರವಸೆ ವಿಚಾರವನ್ನ ಹೇಳ್ಬೇಕಾದ್ರೆ ಇದನ್ನ S B I C B ಐಗೆ ವಹಿಸಬೇಕು ನೀವು. ಯಾಕಂದ್ರೆ ಎಸ್ ಐ ಟಿ ಮೇಲೆ ನಮಗೆ ನಂಬಿಕೆ ಇಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ಹೊಳೆ ನರಸೀಪುರದಲ್ಲಿ ಮತ್ತು ಹಾಸನದಲ್ಲಿ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಈಗಾಗಲೇ ಎರಡು ಎಫ್ I R ಗಳನ್ನು ದಾಖಲಿಸಿದ್ವಿ. ಎಫ್ I R ದಲ್ಲಿ ನಾವು ಕೊಟ್ಟಂತ ದಾಖಲೆ ಏನಪ್ಪಾ ಅಂದ್ರೆ ಸಿ ಆರ್ ಪಿ ಸಿ ಕಲಂಗಳೇ ಬೇರೆ, ಅವ್ರು ಹಾಕೊಂಡಿದ್ದು ಬೇರೆ ಬೇರೆ ಇದೆ. ಆ ಪ್ರಚಾರ ಸಂದರ್ಭದಲ್ಲೇ ಒಬ್ಬ ಏನು ಅಭ್ಯರ್ಥಿ ಮೇಲೆ ಅಥವಾ ಆರೋಪಿ ಮೇಲೆ ಈ ತರ ಎಲ್ಲ ಏನು ಗುಪ್ತಚರ ಇಲಾಖೆಗೆಲ್ಲ ಮಾಹಿತಿ ಇರ್ತೈತೆ. ಅದು ನಿಮ್ಮ ಮೇಲೆ ಏನಪ್ಪ ಈ ತರ ಎಲ್ಲ ಇದೆ ಅಲಿಗೇಷನ್ ಅಂತ ಹೇಳಿ ಆತನ ಹೋಗ್ಲಾರ್ದಂಗೆ ನೋಡ್ಕೋಬೇಕಾಗಿತ್ತು, ಹೌದಾ? ಹಾಗಾಗಿ ಮುಖ್ಯಮಂತ್ರಿಯರ ಆಪ್ತರು ಯಾರು ಅಂದ್ರೆ ಅವರಪ್ಪ ರೇವಣ್ಣ ಸಾಹೇಬರು, ಸಿದ್ದರಾಮಯ್ಯರು ರೇವಣ್ಣವರು ತುಂಬಾ ಆತ್ಮೀಯ ಗೆಳೆಯರು. ಅವರಿಗೆ ಸಹಾಯ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಇವರು ಮಾಡಿದ್ದಾರೆ, ಬೇರೆ ಯಾವುದೋ ಉದ್ದೇಶ ಅವ್ರ ಹತ್ರ ಇಲ್ಲ. ಹಾಗಾಗಿ ಏನಪ್ಪಾ ಅಂದ್ರೆ ಈ ಒಂದು ಪ್ರಕರಣವನ್ನ ರಾಜ್ಯ ಸರ್ಕಾರ ಅಂತೂ ಸಂಪೂರ್ಣವಾಗಿ ಇದನ್ನ ಏನು ತನಿಖೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡುದಿಲ್ಲ. ಇನ್ನ ಜೆ ಡಿ ಎಸ್ ಮತ್ತು ಬಿಜೆಪಿ ಲವ್ ಮಾಡಿ ಮ್ಯಾರೇಜ್ ಆಗಿದ್ದಾವ ಅಂತ ನಿಮಗೆ ಹೇಳಿದ್ದಾನೆ. ಎರಡು ಮೈತ್ರಿ ಸರ್ಕಾರ ರಚನೆ ಮಾಡಿದ್ದಾವ. ಜರ್ಮನ್ ದೇಶಕ್ಕೆ ಅಂದ್ರೆ ಕಳ್ಳರು ಹೋಗಿ ಇಲ್ಲಿ ಏನಾದ್ರು ತಪ್ಪು ಮಾಡಿ ಅಡಿಗೆ ಕುಂದ್ರಬೇಕಾದ್ರೆ ಜರ್ಮನ್ ದೇಶಕ್ಕೆ ಓಡೋಗ್ತಾವ. ಇನ್ನು ಆ ದೇಶದ ವಿರುದ್ಧ ಈ ದೇಶದ ಒಪ್ಪಂದ ಮೋದಿ ಅವ್ರು ಹೆಂಗ್ ಹೋಗ್ತಾರೆ ಇದಕ್ಕೆ? ಆಲ್ರೆಡಿ ಏನಪ್ಪಾ ಅಂದ್ರೆ ಮೋದಿ ಮತ್ತು ಜೆ ಡಿ ಎಸ್ ಒಪ್ಪಂದ ಐತಿ ಚುನಾವಣೆಯಲ್ಲಿ. ಮೋದಿ ಏನಪ್ಪಾ ಅಂದ್ರೆ ಉಳಿಸ್ತಾನ ಆತನಿಗೆ ಅರ್ಥ. ಈ ತರಕ್ಕೆ ಇವ್ರು ಏನಪ್ಪಾ ಅಂದ್ರ ಸಾಕಷ್ಟು ಹೆಣ್ಣು ಮಕ್ಕಳು, ಈ ನಾಡಿನ ಹೆಣ್ಣು ಮಕ್ಕಳ ಶೋಷಣೆಯನ್ನ ಮಾಡಿರ್ತಕ್ಕಂತ ಈ ಭ್ರಷ್ಟ ಏನು ಜೆ ಸಿ ಬಿ ಪಕ್ಷಗಳಲ್ಲಿ ಜೆ ಡಿ ಎಸ್ ಒಂದು. ಈ ಅಪ್ಪ ಮಕ್ಕಳು ಕಚ್ಚಾರ್ಕ ಈ ಅಪ್ಪ ಮಕ್ಕಳು ಇಬ್ರು ಏನಪ್ಪಾ ಅಂದ್ರ ತನಿಖೆಗೆ ಒಳಸ್ ಒಳಪಡಿಸ್ಬೇಕು. ಹೀಗಾಗಿ ಇದನ್ನ ಸೂಕ್ತ ಏನಪ್ಪಾ ಅಂದ್ರ ಸಿ ಬಿ ಐ ತನಿಖೆಗೆ ಒಳಪಡಿಸ್ರಿ ಅನ್ನುವಂಥ ವಿಚಾರವನ್ನ ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತೀನಿ, ರಾಜ್ಯಪಾಲರು ಇದನ್ನ ರಾಷ್ಟ್ರಪತಿಯವರ ಗಮನಕ್ಕೆ ತಂದು ವಿಶೇಷ ತನಿಖಾ ದಳವನ್ನ ಸುಪ್ರೀಂ ಕೋರ್ಟ್ ಏನಪ್ಪಾ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಯ ಅಧೀನದಲ್ಲಿ ನಾವು ಏನು ಒಂದು ತಂಡವನ್ನು ರಚನೆ ಮಾಡಿ ತಾವು ಇದಕ್ಕೆ ಏನು ಹೆಣ್ಣು ಮಕ್ಕಳಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತಂದು ಅನ್ನುವಂಥ ವಿಚಾರವನ್ನ ನಾವು ಇವತ್ತು ತಿಳಿಸ್ತಾ ಇವತ್ತೇ ಡಿ ಸಿ ಅವರ ಮೂಲಕ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಇದು ಮುಂದಿನ ದಿನಮಾನಗಳಲ್ಲಿ ನಾವು ಇದನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ನಂತರದಲ್ಲಿ ಏನು ನಮ್ಮ ರಾಜ್ಯ ಕಮಿಟಿ ಮತ್ತು ಜಿಲ್ಲಾ ಕಮಿಟಿ ಆ ಮತದಾರರು ಅವರು ತಿಳ್ಕೊಬೇಕು.
ಮತದಾರರಿಗೆ ರಿಕ್ವೆಸ್ಟ್ ಮಾಡ್ರಿ,
ಮತದಾರರಿಗೆ ಏನಪ್ಪಾ ಅಂದ್ರೆ ಮತದಾರ ಬರೇ ಹಣ, ಹೆಂಡ, ಗೌಡ, ಸೌಕಾರ, ದಣಿ, ಶ್ರೀಮಂತರು ಕಾರ್ಗಡೆ ಬರ್ತಾ ಬರ್ತಾರ, ಅವ್ ನಮ್ಮ ಜಾತಿ ಒಂದನ ಹಿಂಗ ಕಳ್ಳರ್ನ ಭ್ರಷ್ಟರನ್ನ ತಗಲ್ನ ಓಟ್ ಹಾಕಿ ನಮ್ಮ ಮನೆಗೆ ಹೆಣ್ಮಕ್ಳನ್ನೇ ಬಲಿ ಕೊಡಾಕ್ತಿವಿ.
ತಿಳ್ಕೊಂಡು ಮತದಾರ ಬಿಟ್ಟು ಬಹಿಷ್ಕಾರ ಮಾಡಲಿ.
ನಮ್ಗೆ ಮಾ ಮೂರು ಇಲ್ಲಾರ್ದವ್ರು ನಾವು ಇದೀವಿ, ಅದ ಅದೇನಿಲ್ಲ. ಯಾಕಂದ್ರೆ ನಾವು ಚಲೋ ಇದ್ರೆ ಅವ್ರಿಗೆ ಯಾಕೆ ಅನ್ನಕ್ ಬರ್ತಿತ್ತು ಅನ್ನೋಂಥ ವಿಚಾರ. ಯಾಕಂದ್ರೆ ಮತದಾರರಿಗೆ ನಾವು ಹಗಲು ಹನ್ನೆರಡು ತಾಸು ಹೋರಾಟ ಮಾಡ್ತೀವಿ, ಬಿಸಿಲಲ್ಲಿ ಹೋರಾಟ ಮಾಡ್ತೀವಿ, ಮಳೆ ನೀರು ಎಲ್ಲ ಮನೆ ಮಠಗಳನ್ನ ಬಿಟ್ಟುಕೊಂಡು ಏನಪ್ಪಾ ಅಂದ್ರೆ ಏನು ಬೀದಿ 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 ಬಿದ್ದು ಹೋರಾಟ ಮಾಡಿದ್ರಷ್ಟಕ್ಕೆ ಜನ ಏನಪ್ಪಾ ಅಂದ್ರೆ ನಮಗ್ ಕಣ್ಣಿಗೆ ಕಾಣ್ತಾ ಇಲ್ಲ ಮತ್ತು ಇವನ್ ಮಾಧ್ಯಮದವ್ರಿಗೆ ಕಾಣ್ತಾ ಇಲ್ಲ. ಮಾಧ್ಯಮದವರು ರೇವಣ್ಣ ವಿಚಾರ ಇಲ್ಲಿ ಪ್ರಚಾರ ಮಾಡಿದ್ರೆ ನನಗೇನಪ್ಪಾ ಅಂದ್ರ ಏನು ಡ್ಯಾಶ್ ಡ್ಯಾಶ್ ಏನು ಬರಲ್ಲ ಈ ತರಕ್ಕೆ ಐತೈತಿ. ಹೌದಾ, ಮಾಧ್ಯಮದ ಯಾರು ಪ್ರಚಾರ ಮಾಡ್ತಿಲ್ಲ. ಪ ಪುಣ್ಯ ಅದು ಪುಣ್ಯಾತ್ಮ ಏನಪ್ಪ ಪೌರಟಿಯೋ ಅವರು ಸ್ವಲ್ಪ ಪ್ರಚಾರ ಮಾಡ್ತಿದಾರ. ಹಾಗಾಗಿ ಪೌರಟಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹೌದಾ, ಮಾಧ್ಯಮದ ಉಳಿದ ಮಾಧ್ಯಮದ ಒಂದಷ್ಟು ಏನಪ್ಪಾ ಅಂದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಹಾಗಾಗಿ ದಯವಿಟ್ಟು ಒಳ್ಳೇದನ್ನ ನೀವು ಬಿಂಬಿಸ್ರಿ, ಒಳ್ಳೇದಕ್ಕೆ ಮತ ಹಾಕ್ರಿ. ಈಗ ಮುಂದೆ ಬರತಕ್ಕಂಥ ಈಗಾಗಲೇ ಚುನಾವಣೆ ಆಗಿದೆ ಉತ್ತರ ದಕ್ಷಿಣ ಕರ್ನಾಟಕದಲ್ಲಿ. ಈ ಉತ್ತರ ಕರ್ನಾಟಕದಲ್ಲಿ ಚುನಾವಣೆಯಲ್ಲಿ ಆದ್ರೂ ಸಟಕ್ಕೆ ಕೆ ಆರ್ ಎಸ್ ಪಕ್ಷವನ್ನ ಬೆಂಬಲಿಸ್ರಿ. ಒಳ್ಳೇದಕ್ಕೆ ನಾವು ಎಲ್ಲಿ ನ್ಯಾಯ ಸತ್ಯಕ್ಕೆ ಏನು ಅನ್ಯಾಯಕ್ಕೊಳಗಾಗ್ತಾರ ಅವ್ರ ಪರವಾಗಿ ನಾವು ಧ್ವನಿಯನ್ನು ಎತ್ತೀವಿ. ದಯವಿಟ್ಟು ಬೆಂಬಲಿಸ್ರಿ ಅನ್ನುವಂಥ ವಿಚಾರವನ್ನು ತಮ್ಮ ಮುಂದೆ ತಿಳಿಸ್ತಾ ಮತ್ತೆ ನಾನು ಮುಂದಿನ ಲೈವ್ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿ, ನಮಸ್ಕಾರ, ಜೈ.